ಎಸ್ ಕಾಮ್ ಚೇರ್ಮನ್ ಆಗಿದ್ದಾರೆ ಅವ್ರು ಚಾರ್ಜ್ ತಗೊತಾವ್ರೆ ಆ ಹಿನ್ನೆಲೆಯಲ್ಲಿ ನಾನು ನಸೀರಾಮ ಅಂಬರು ಬಂದಿದ್ದೀವಿ ಆಜಂಪಿ ಖಾದ್ ಎಕ್ಸ್ ಎಮ್ ಎಲ್ ಎಸ್ ಕಾಮ್ ಚೇರ್ಮನ್ ಆಗಿ ಮಾಡಿದ್ದಾರೆ ಅವರು ಚಾರ್ಜ್ ತಗೊತಾರ ಚಾರ್ಜ್ ಕೊಡೋಕೆ ಇವತ್ತು ಬಂದ್ ಇಲ್ಲ ಏನು ಮಾಹಿತಿ ಇಲ್ಲ ಆ ಥರ ಇಲ್ಲ ನಿಮ್ಮ ಮಾಧ್ಯಮದಲ್ಲೇ ನಾವು ನೋಡ್ತಾ ಇರೋದು ಆತರ ಚರ್ಚೆ ಮಾಡಿಲ್ಲ ಈಗ ಆಗ್ಬೇಕಾದ್ರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ಬೇಕಾಗಿರು ಇದುವರೆಗೂ ಆ ಥರ ಏನು ನಮ್ಮ ಮುಂದೇನು ಆ ತರ ಚರ್ಚೆ ಆಗ್ಲಿಲ್ಲ ಸಿ ಡಬ್ಲ್ಯೂ ಸಿ ಮೀಟಿಂಗ್ ಇತ್ತು ಸಿಎಮ್ದು ಆ ಹಿನ್ನೆಲೆಯಲ್ಲಿ ಅವ್ರು ಅಲ್ಲಿ ಹೋಗಿರೋದು ದಿಲ್ಲಿಗೆ ಹೋಗಿರೋದು ಇದಕ್ಕಂತ ಇಲ್ಲ ಅದು ಸರಾಸರ ಸ್ವಾಮೀಜಿ ಯಾವ ಹಿನ್ನೆಲೆಯಲ್ಲಿ ಹೇಳಿದ್ರು ಗೊತ್ತಿಲ್ಲ ಈಗ ಸಂವಿಧಾನದಲ್ಲಿರೋದು ಮತ ಕೊಡೋದು ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋದು ಅದು ಹಕ್ಕದು ಎಲ್ಲಾರದು ಹಕ್ಕು ಮುಸಲ್ಮಾನ ಅಂತ ಇಲ್ಲ ಎಲ್ಲ ಹಿಂದೂಸ್ತಾನಲ್ಲಿರೋರು ಎಲ್ಲರದು ಅದು ಹಕ್ಕು ಅದು ಯಾವ ಹಿನ್ನೆಲೆ ಸ್ವಾಮೀಜಿ ಅವರು ದೊಡ್ಡವರಿದ್ದಾರೆ ಅವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ ಅದಕ್ಕಂತ ತಾನೆ ಅಸಂಬಲಿ ಮಾಡಿ ಅದೇ ತಾನೇ ಚರ್ಚೆ ನಡೀತಾ ಇರೋದು ಆ ಹಿನ್ನೆಲೆಯಲ್ಲಿ ವಿಧಾನಸಭಾ ಕಟ್ಟಿರೋದು ಬೆಳಗಾವಲ್ಲಿ ಏನಾಗುತ್ತೆ ಒಂದು ವಿಚಾರ ಇಟ್ಕೊಳ್ಳೋದು ಅದ್ರ ಮೇಲೆ ಬಿಡೋದು ಈಗ ನೀವು ವಿರೋಧ ಪಕ್ಷ ವಿರೋಧ ಪಕ್ಷದವ್ರ್ಗೆ ಹೇಳ್ಬೇಕು ಈ ಮಾತು ಇದ್ ಬಗ್ಗೆ ಚರ್ಚೆ ಮಾಡಿ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದವ್ರು ಹೇಳ್ಬೇಕು ನಾವು ಸರ್ಕಾರ ವಿರೋಧ ಪಕ್ಷದವರಿಗೆ ಮಾತು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ